ಸುಮಾ ರಮೇಶನಿಗೆ ಏನು ಆಗಿತ್ತು ಹೊಲದಲ್ಲಿ ಅಂತ ಹೇಳಲು ಪ್ರಾರಂಭಿಸಿದಳು. ಯಾವಾಗ ನಿಮ್ಮ ಅಪ್ಪ ನನ್ನ ಹೊಲಕ್ಕೆ ಕರ್ಕೊಂಡು ಹೋಗ್ತಿದ್ರೋ ಅವಾಗೆಲ್ಲ ನನ್ನ ಹೊಲದಲ್ಲೇ ಚೆನ್ನಾಗಿ ಕೆತ್ತಿದ್ರು. ನನಗೂ ಬರ್ತಾ ಬರ್ತಾ ಇಷ್ಟವಾಗಿತ್ತು. ನಮ್ಮಿಬ್ಬರಿಗೆ ಹೊರಗಿನ ವಾತಾವರಣದಲ್ಲಿ ಕಾಮದ ಸುಖ ಪಡೆದುಕೊಳ್ಳುವುದೇ ಒಂದು ಚಟವಾಗಿತ್ತು. ಮಾವನವರಿಗೆ ಗೊತ್ತಿತ್ತು ಯಾವ ಯಾವ ಹೊಲದಲ್ಲಿ ಎಷ್ಟೆಷ್ಟು ಜನ ಎಲ್ಲೆಲ್ಲಿ ಇರ್ತಾರೆ ಅಂತ. ಅದಕ್ಕೆ ನಾವು ತುಂಬ ಧೈರ್ಯದಿಂದಲೇ ಕೆಯ್ಯೋ ಆಟ ಆಡ್ತಿದ್ವಿ. ಒಂದು ದಿನ ಮಾವನವರು ನನ್ನ ಹಿಂದೆಯಿಂದ ತುಲ್ಲಿಗೆ ಅವರ ತುಣ್ಣೆ ಸೇರಿಸಿ ಕೆತ್ತಿದ್ರು. ನಾನು ಪೂರಾ ಬೆತ್ತಲಾಗಿದ್ದೆ. ಆದರೆ ಅದೆಲ್ಲಿಂದ ಬಂದ್ರೋ ಗೊತ್ತಿಲ್ಲ, ನಿಮ್ಮ ಕಾಕ ನಮ್ಮ ಈ ಸ್ಥಿತಿ ನೋಡಿಬಿಟ್ರು. ನನಗೆ ಫುಲ್ ಭಯ ಆಗಿ ಏನು ಮಾಡಬೇಕೆಂದು ತಿಳಿಯಲೇ ಇಲ್ಲ. ಕೂಡಲೇ ಮಾವನವರು ನನ್ನ ಸೀರೆಯನ್ನು ನನ್ನ ಎದೆಯ ಮೇಲೆ ಬಿಸಾಕಿದರು. ಆಮೇಲೆ ಅವರು ತಮ್ಮ ತುಣ್ಣೆ ಲುಂಗಿಯಿಂದ ಮುಚ್ಚಿಕೊಂಡ್ರು. ಪರವಾಗಿಲ್ಲ ಅಣ್ಣ, ಮಜಾ ಮಾಡು, ಏನ್ ಅದೃಷ್ಟ ನಿಂದು, ಯೌವನ ತುಂಬಿರೋ ಸೊಸೆನ ಹಿಂಗೆ ಕೇತಿದೀಯಾ? ಅಬಾಬಾ, ನಂಗೂ ಇಂತಹ ಸೊಸೆ ಇದ್ದು ಬಿಟ್ಟಿದ್ರೆ. ಕಾಕನ ಈ ಮಾತುಗಳನ್ನ ಕೇಳಿ ಮಾವ ನನ್ನ ಕಿವಿಲಿ ಒಂದು ಮಾತು ಹೇಳಿದ್ರು, ನನ್ನ ತಮ್ಮನಿಂದ ಕೇಯಿಸ್ಕೊಂಡು ಬಿಡು, ಇಲ್ಲ ಅಂದ್ರೆ ಊರ ತುಂಬ ನಮ್ಮಿಬ್ಬರ ಅನೈತಿಕ ಸಂಬಂಧನ ಹೇಳಿಕೊಂಡು ಅಡ್ಡಾಡ್ತಾನೆ. ಈ ಮಾತು ಕೇಳಿ ನನಗೂ ಹೌದು ಅನಿಸಿ ನಾ ಅಲ್ಲೇ ಮಲ್ಕೊಂಡೆ. ಆಮೇಲೆ ಮಾವ ನಿಮ್ಮ ಕಾಕಗೆ ಹೇಳಿದ್ರು, ಹಮ್ ತಗೋ ನೀನು ಮಜಾ ಮಾಡಿ ನೋಡು, ಸುಮಾ ತೆಗಿ ಆ ಸೀರೆ, ಮೊಲೆ ಕುಡಿಸು. ಇಬ್ಬರು ಮಾವಂದಿರು ನನ್ನ ಒಂದೊಂದು ಮೊಲೆಗಳನ್ನ ಕುಡಿಯತೊಡಗಿದರು. ನನಗೆ ಮೈ ಎಲ್ಲ ಜುಮ್ ಅಂದಿತು. ಇಬ್ಬರು ನನ್ನ ಸ್ವಂತ ಮಾವನವರು, ಸೊಸೆ ಅನ್ನೋದು ಲೆಕ್ಕಿಸದೆ ನನ್ನ ಸ್ತನಗಳನ್ನ ಒಬ್ಬರಾದ ಮೇಲೆ ಒಬ್ಬರು ಹಿಸುಕಿ ಮುದ್ದಾಡ್ತಿದ್ದಾರೆ. ನನ್ನ ತುಲ್ಲು ಇದನ್ನೇ ನೆನೆಸಿ ಅದಾಗಲೇ ರಸ ಬರತೊಡಗಿತು. ನನ್ನ ತುಲ್ಲಿಗೆ ಈಗ ಏನೋ ಒಳಗೆ ಬೇಕಿತ್ತು. ಅಷ್ಟರಲ್ಲೇ ನಿಮ್ಮ ಕಾಕ ಬಾಯಿ ಹಾಕಿ ನನ್ನ ತುಲ್ಲನ್ನು ರಸಗುಲ್ಲಾ ತರಹ ಚೀಪತೊಡಗಿದರು. ಆಮೇಲೆ ಒಬ್ಬರಾದ ಮೇಲೆ ಒಬ್ಬರು ನನ್ನ ತುಲ್ಲಿಗೆ ತುಣ್ಣೆ ಹಾಕಿ ಜಡಿಯತೊಡಗಿದರು. ಅಬ್ಬಾ, ಏನು ಸುಖ ಅಂತೀಯ. ಒಂದು ತಾಸು ಇಬ್ಬರು ನನ್ನ ಚೆನ್ನಾಗಿ ದೆಂಗಿ ನನ್ನ ತೊಡೆಗಳೆಲ್ಲ ನೋವು ಬಂದಿತ್ತು ಅಗಲಿಸ್ಕೊಂಡು ಮಾಡಿಸ್ಕೊಂಡಿದ್ಕೆ. ಎಲ್ಲಾನೂ ಮಜಾ ಮಾಡಿದ ಮೇಲೆ ನನಗೆ ಗೊತ್ತಾಯ್ತು ನಿಮ್ಮ ಅಪ್ಪ ಕಾಕನವರಿಗೆ ಪ್ಲಾನ್ ಮಾಡಿಕೊಂಡು ಕರೆಸಿಕೊಂಡಿದ್ರು ಅಂತ. ನಂತರ ದಿನಾಲೂ ಸಹ ಅದೇ ಅಭ್ಯಾಸ ಆಗಿ ಹೋಗಿತ್ತು. ಇಬ್ಬರು ದಿನಾಲೂ ನನ್ನ ಅವರ ಕಾಮಕ್ಕೆ ಬಳಸಿಕೊಂಡ್ರು. ಒಮ್ಮೊಮ್ಮೆ ನೀನು ಊರಲ್ಲಿ ಇರದೇ ಇರೋ ಸಮಯದಲ್ಲಿ ನಿಮ್ಮ ಅಪ್ಪನೇ ಕಾಕನಿಗೆ ಮನೆಗೆ ಕರೆದುಕೊಂಡು ಬಂದು ನನ್ನ ಜೊತೆ ಗುಂಪು ಸೆಕ್ಸ್ ಮಾಡುತ್ತಿದ್ರು. ರಮೇಶನ ತುಣ್ಣೆ ಇದನ್ನೆಲ್ಲ ಕೇಳಿ ಗಟ್ಟಿ ರಾಡ್ ತರಹ ಆಗಿತ್ತು. ಆವಾಗ್ಲೇ ಸುಮಾಳನ್ನ ತಲೆ ಹಿಡ್ಕೊಂಡು ಅವಳ ರೂಮಿಗೆ ಎಳೆದುಕೊಂಡು ಹೋದ. ಅವಳು ವಿರೋಧಿಸಿದರು ಯಾವುದನ್ನೂ ಲೆಕ್ಕಿಸದೆ ಅವಳ ಬಟ್ಟೆಯೆಲ್ಲ ಹರಿದು ಹಾಕಿ ಅವಳನ್ನ ಬೆತ್ತಲೆ ಮಾಡಿ ಹಿಂದೆಯಿಂದ ಗಟ್ಟಿಯಾಗಿದ್ದ ತನ್ನ ತುಣ್ಣೆಯನ್ನು ಅತ್ತಿಗೆಯ ತಿಕ್ಕದಲ್ಲಿ ತೂರಿಸಿಬಿಟ್ಟ. ನಿಮ್ಮುಂತುಲ್ಲು ಎಷ್ಟು ತುಣ್ಣೆ ಬೇಕೇ ಚಿನಾಲಿ, ತಗೋ ನಂದು ಇವತ್ತಿಂದ ರಂಡಿ ಅತ್ತಿಗೆ. ಬೇಡ ರಮೇಶ್, ನೀನೊಬ್ಬ ನಂಗೆ ಮಗನ ತರಹ ಇದ್ದೀಯ, ನನ್ನ ಕೆಯಬೇಡ ಪ್ಲೀಸ್. ಹಡ್ಸಿಮಗಳೇ, ನಾನ್ಯಾಕೆ ನಿನ್ನ ಮಗ ಆಗ್ಲಿ, ಇನ್ಮೇಲೆ ನಾನು ನಿನ್ನ ಮಿಂಡ, ನೀನು ನನ್ನ ಸೂಳೆ, ತಗೋ ಇವಾಗ ಚೀಪು ನಂದು ತುಣ್ಣೆ ಅಂತ ಹೇಳಿ ಅವಳ ತಿಕ್ಕದಲ್ಲಿ ಇದ್ದ ತುಣ್ಣೆನ ಸುಮಾಳನ್ನು ತಿರುಗಿಸಿ ಅವಳ ಮೇಲೆ ಬಂದು ಬಾಯಿಗೆ ದುಬ್ಬಿಟ್ಟ.
ಹೀಗೆ ಅವಳನ್ನ ಬಲವಂತವಾಗಿ ಸುಖಿಸಿದ. ಅವಳ ಮೈಯೆಲ್ಲ ಕಚ್ಚಿ ಮೊಲೆ ಹಿಸುಕಿ ತುಲ್ಲನ್ನು ಹರಿದು ಹೋಗೋ ಹಾಗೆ ಹಟ್ಟಾಡಿದ. ಅವಳಿಗೆ ವಿರೋಧ ಮಾಡಲು ಅವಕಾಶನೇ ಕೊಡಲಿಲ್ಲ. ಒಂಥರ ಅತ್ತಿಗೆನ ರಮೇಶ ಬಲವಂತದಿಂದ ಬಲಾತ್ಕಾರ ಮಾಡಿಬಿಟ್ಟಿದ್ದ. ಕೊನೆಗೆ ಬಾಯಲ್ಲೇ ತನ್ನ ವೀರ್ಯವನ್ನು ಬಿಟ್ಟು ಕುಡಿ ಅಂತ ಹೇಳಿ ಹೊರಟು ಹೋದನು. ಸ್ವಲ್ಪ ಹೊತ್ತು ಆದ ಮೇಲೆ ಸುಮಾ ತನ್ನ ಬಟ್ಟೆ ತಗೊಂಡು ಬಾತ್ರೂಮ್ಗೆ ಹೋಗಿ ಎಲ್ಲ ತೊಳೆದುಕೊಂಡು ನೈಟಿ ಹಾಕೊಂಡು ರೂಮಲ್ಲೇ ಕುಳಿತು ಯೋಚಿಸಿದಳು. ಅಬ್ಬಾ, ಇನ್ನು ಮೈದುನನ್ನ ತಡೆಯಲು ಆಗಲ್ಲ, ಇಲ್ಲ ಅಂದ್ರೆ ದಿನಾಲೂ ನನ್ನ ಬಲಾತ್ಕಾರ ಮಾಡ್ತಾನೆ, ಅದರ ಬದಲು ನಾಂಗೆ ಅವನನ್ನ ಸ್ವೀಕರಿಸಬೇಕು. ಎರಡು ತುಣ್ಣೆ ಉಣ್ಣೋಳಿಗೆ ಇನ್ನೊಂದು ಏನು ಮಹಾ ಅಂತ ಅನ್ಕೊಂಡು ಸುಮ್ಮನಾದಳು. ರಮೇಶನಿಗೆ ಅತ್ತಿಗೆನ ಮೊದಲ ಬಾರಿ ಕೆದ್ದಿದ್ದು ತುಂಬಾನೇ ಖುಷಿಯಿತ್ತು. ಆದರೆ ಈ ತರಹ ಸಂದರ್ಭದಲ್ಲಿ ಕೆಯ್ಯಬಾರದಿತ್ತು ಅನ್ನೋ ಅಸಮಾಧಾನ ಕಾಡ್ತಿತ್ತು. ಆದರೆ ಅವನಿಗೆ ಅನಿಸಿತು, ಅತ್ತಿಗೆಗೂ ಇಷ್ಟ ಆಗಿತ್ತು ಈ ತರಹ ಬಲಾತ್ಕಾರ ಮಾಡಿದ್ದಕ್ಕೆ. ಯಾಕಂದ್ರೆ ಎಲ್ಲ ಮುಗಿದ ಮೇಲೆ ಅತ್ತಿಗೆ ನಗುತ್ತ, ಏ ನೀನು ಒಳ್ಳೆ ಜಂಗ್ಲಿ ತರಹ ಮಾಡ್ತೀಯ ಅಂದಿದ್ಲು. ಅತ್ತಿಗೆಗೆ ದಿನಕ್ಕೆ 2-3 ಬಾರಿ ಸೆಕ್ಸ್ ಸುಖ ಬೇಕು ಅನ್ಸುತ್ತೆ. ಅದಕ್ಕೆ ಅಪ್ಪ ಮತ್ತು ಕಾಕನ ಹತ್ರ ದಂಗಿಸ್ಕೋತಾಳೆ. ರಮೇಶನ ಅಪ್ಪ ನೋಡಲು ಸಹ ಮುದಕನ ತರಹ ಇರ್ಲಿಲ್ಲ, ನೋಡಲು ದಷ್ಟಪುಷ್ಟವಾಗಿದ್ದ. ಅವರ ಯೌವನದ ದಿನಗಳಲ್ಲಿ ಲೆಕ್ಕವಿಲ್ಲದಷ್ಟು ಹೆಣ್ಣುಗಳನ್ನ ಅನುಭವಿಸಿದ್ದರು. ಎಷ್ಟೋ ತನ್ನ ಗೆಳೆಯರ ಹೆಂಡತಿಯರನ್ನ ತನ್ನ ಸೊಂಟದ ಕೆಳಗೆ ಮಲಗಿಸಿದ್ದ. ಅಷ್ಟೇ ಯಾಕೆ ಸ್ವಂತ ತಮ್ಮನ ಹೆಂಡತಿಯನ್ನು ಬಿಟ್ಟಿರಲಿಲ್ಲ. ಆದರೆ ಇವತ್ತು ತನ್ನ ಸೊಸೆಯನ್ನೇ ತಮ್ಮನ ಜೊತೆ ಮಲಗಿಸ್ತಾ ಇದ್ದ. ಮುಂಚೆ ತನ್ನ ಹೆಂಡತಿಯನ್ನು ಸಹ ತಮ್ಮನಿಗೆ ಅರ್ಪಿಸಿದ್ದ.